ನಮಸ್ಕಾರ, ಮಯೂರ ಟಿವಿಗೆ ಸ್ವಾಗತ. ನಾನು ನಿಶ್ಚಿತ ಕೆಂಪೇಗೌಡ. ಇದು suddi samagra. ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಚಿವ ಪ್ರಿಯಾಂಕಾ ಖರ್ಗೆ ರಾಜೀನಾಮೆಯನ್ನು ನೀಡಬೇಕು. ಅವರಿಗೆ ಸೊಕ್ಕು ಅಹಂಕಾರ ಎಷ್ಟಿದೆ ಅನ್ನೋದು ಅವರ ಮಾತಿನ ಶೈಲಿಯಿಂದಲೇ ತಿಳಿದು ಬರುತ್ತೆ ಅಂತ ಮಾಜಿ ಸಿಎಂ ಸಂಸದ ಜಗದೀಶ್ ಶೆಟ್ಟರ್ ಹೇಳಿರುವಂತದ್ದು. ಹಿಂದೆ ಇಂತಹದ್ದೇ ಪ್ರಕರಣದಲ್ಲಿ ಈಶ್ವರಪ್ಪನವರ ರಾಜೀನಾಮೆಗೆ ಕಾಂಗ್ರೆಸ್ನವರು ಹೋರಾಟವನ್ನ ಮಾಡಿದ್ರು. ಈ ವೇಳೆ ನೈತಿಕ ಹೊಣೆ ಹೊತ್ತು ಈಶ್ವರಪ್ಪ ರಾಜೀನಾಮೆಯನ್ನು ಕೂಡ ಕೊಟ್ಟಿದ್ರು. ಸಚಿನ್ ಕುಟುಂಬಸ್ಥರು ನೇರವಾಗಿ ಪ್ರಿಯಾಂಕಾ ಖರ್ಗೆ ವಿರುದ್ಧ ಆರೋಪವನ್ನು ಮಾಡಿದ್ದಾರೆ. ಈ ಪ್ರಕರಣವನ್ನ ಸಿಬಿಐಗೆ ವಹಿಸಿ ಖರ್ಗೆ ರಾಜೀನಾಮೆಯನ್ನ ಕೊಡಲೇಬೇಕು ಅಂತ ಆಗ್ರಹಿಸಿದ್ದಾರೆ. ಸಚಿವ ಪ್ರಿಯಾಂಕಾ ಖರ್ಗೆ ಅವರದ್ದು ಅಹಂಕಾರದ ಮಾತು, ನನ್ನ ತಪ್ಪಿಲ್ಲ ಅನ್ನೋದು ಬೇರೆ. ಈ ರೀತಿ ಪ್ರತಿಪಕ್ಷದ ಬಗ್ಗೆ ಅಹಂಕಾರದ ಬಗ್ಗೆ ಮಾತನಾಡೋದು ಸರಿಯಲ್ಲ. ಅವರ ಅಹಂಕಾರದ ಮಾತಿನಿಂದಲೇ ಈ ಹಿಂದೆ ಅವರ ತಂದೆ ಮಲ್ಲಿಕಾರ್ಜುನ್ ಖರ್ಗೆ ಸೋತಿದ್ರು. ಈ ರೀತಿ ಟೆಂಕಾರದ ಮಾತು ನಡೆಯೋದಿಲ್ಲ. ಪ್ರಿಯಾಂಕಾ ರಾಜೀನಾಮೆಯನ್ನ ಕೊಡುವವರೆಗೂ ಬಿಜೆಪಿ ಹೋರಾಟವನ್ನ ಮುಂದುವರಿಸುತ್ತೆ ಅಂತ ಹೇಳಿರುವಂತದ್ದು. ನಾವೇ ಬೇಕಾದ್ರೆ ಹಿಟಾಚಿಯನ್ನ ಕೊಡ್ತೀವಿ ಪ್ರಿಯಾಂಕಾ ಖರ್ಗೆ ಅವರೇ ಎಂದು ಆಂದೋಲನ ಶ್ರೀ ಸಿದ್ದಲಿಂಗ ಸ್ವಾಮೀಜಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅವರ ಕಟ್ಟಡಕ್ಕೆ ನೋಟಿಸ್ ವಿಚಾರವಾಗಿ ಕಲಬುರಗಿಯಲ್ಲಿ ಮಾತನಾಡಿರುವಂತದ್ದು. ಕಟ್ಟಡಕ್ಕೆ ಸೆಟ್ ಬ್ಯಾಕ್ ಇಲ್ಲ ಅನ್ನೋ ಕಾರಣಕ್ಕೆ ಪಾಲಿಕೆಯಿಂದ ನೋಟಿಸ್ ಅನ್ನ ಕೊಡಲಾಗಿತ್ತು. ಇದೇ ವಿಚಾರಕ್ಕೆ ಸಚಿವ ಪ್ರಿಯಾಂಕ ಖರ್ಗೆ ವಿರುದ್ಧ ಮತ್ತೆ ಶ್ರೀ ಸಿದ್ದಲಿಂಗ ಸ್ವಾಮೀಜಿ ಗುಡುಗಿದ್ದಾರೆ. ಅಕ್ರಮ ಕಟ್ಟಡಗಳ ತೆರವಿಗೆ ಮುಂದಾಗ್ತೀವಿ ಎಂದಿದ್ರು ಪ್ರಿಯಾಂಕ ಖರ್ಗೆ. ಬುಲ್ಡೋಸರ್ ಬಾಬಾ ಅಸ್ತಿನಿ ಅಂತಿದ್ರಲ್ಲ ಪ್ರಿಯಾಂಕ ಖರ್ಗೆ ಅವರೇ, ಬಿಳಿ ಬಟ್ಟೆ ಹಾಕಿದ್ರೆ ನಿಮಗೆ ಧೈರ್ಯ ಬರಲ್ಲ ಅಂತ ಹೇಳಿದ್ದಾರೆ. ಕೇಸರಿ ಬಟ್ಟೆ ಹಾಕಿದ್ರೆ ಧೈರ್ಯ ಬರುತ್ತೆ, ಕೇಸರಿ ಬಟ್ಟೆ ನಾವೇ ಕೊಡ್ತೀವಿ, ಕೇಸರಿ ಪಂಚೆ, ಶರ್ಟ್ ಪೀಸ್, ಶಾಲು ಮತ್ತು ಜಪಾಮಣಿಯನ್ನ ಕೊಡ್ತೀವಿ. ಕೇಸರಿ ಬಟ್ಟೆಯನ್ನ ನಾವು ಇವತ್ತೇ ಪ್ರಿಯಾಂಕ ಖರ್ಗೆ ಅವರಿಗೆ ಕೊರಿಯರ್ ಮೂಲಕ ಕಳಿಸ್ತೀವಿ ಅಂತ ತಿಳಿಸಿರುವಂತದ್ದು. ಕಲಬುರಗಿ ನಗರದಲ್ಲಿ ಮೈಬಾಸ್ ಮಸೀದಿಗೆ ಸೆಟ್ ಬ್ಯಾಕ್ ಇಲ್ಲ, ಅಲ್ಲಿ ಸಣ್ಣ ಸಣ್ಣ ಕಾಂಪ್ಲೆಕ್ಸ್ಗಳು ಅಕ್ರಮವಾಗಿ ತಲೆಯನ್ನ ಎತ್ತಿವೆ. ಶಾಸಕ ಅಲ್ಲಮಪ್ರಭು ಪಾಟೀಲ್ ಮನೆ, ಇಲಿಯಾಸ್ ಬಾಗವನ್ ಮನೆಗೆ ಸೆಟ್ ಬ್ಯಾಕ್ ಇಲ್ಲ. ಖಾಜಾ ಬಂದೇನವಾಜ ಆಸ್ಪತ್ರೆ, ರಮೇಶ್ ಪಟ್ಟೇದಾರ್, ರಾಜು ಜಾನೆ ಅವರ ಮನೆಗಳು ನಿಯಮವನ್ನ ಪಾಲಿಸಿಲ್ಲ. ಇವುಗಳನ್ನ ಇವುಗಳನ್ನೆಲ್ಲ ಒಡೆಯೋದಕ್ಕೆ ಮುಂದಾಗ್ತಿರೋ ಪ್ರಿಯಾಂಕ ಖರ್ಗೆ ತಾಕತ್ತು ದಮ್ ಬಗ್ಗೆ ಮಾತನಾಡ್ತಿರಲ್ಲ, ದಮ್ಮು ತಾಕತ್ತಿದ್ರೆ ಬುಲ್ಡೋಸರ್ ಅಚ್ಚಿ ಸಂವಿಧಾನ ಪಾಲಕ, ಸಂವಿಧಾನವೇ ಉಸಿರು ಅಂತಿರಲ್ಲ, ಅಂತ ಹೇಳಿ ಪ್ರಿಯಾಂಕ ಖರ್ಗೆ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಸಂವಿಧಾನದ ಪ್ರಕಾರವೇ ಬುಲ್ಡೋಸರ್ ಹಚ್ಚಿ ನೀವು ಪ್ರಿಯಾಂಕ ಖರ್ಗೆಗೆ ಸವಾಲನ್ನ ಎಸೆದಿರುವಂತದ್ದು.
ಪ್ರಿಯಾಂಕ್ ಖರ್ಗೆ ಉರ್ಫ್ ಬುಲ್ಡೋಜರ್ ಬಾಬಾ ನಾವು ಕೊರಿಯರ್ ಮಾಡ್ತಾ ಇದ್ದೀವಿ. ತಕ್ಷಣವೇ ಕಾರ್ಯಪ್ರವೃತ್ತರಾಗಬೇಕು ಅಂತ ಮಾನ್ಯ ಮಂತ್ರಿವರರಲ್ಲಿ ನಾವು ನಿವೇದನೆಯನ್ನ ವಿನಯಪೂರ್ವಕವಾಗಿ ಮಾಡ್ಕೊಳ್ತಾ ಇದ್ದೀವಿ.
ಕಟ್ಟಡಗಳು ಒಂದೊಂದ್ಸಲ ಇನ್ನೊಂದ್ಸಲ ರಿಪೀಟ್ ಮಾಡ್ತೀರಿ. ಮೈಬಾಸ್ ಮಸೀದಿ ಆರು ಕಟ್ಟಡಗಳಿದೆಯಲ್ಲ, ಒಂದ್ಸಲ ರಿಪೀಟ್ ಮಾಡ್ತೀರಿ.
ಮೈ ಪ್ರಿಯಾಂಕ್ ಖರ್ಗೆ ಉರ್ಫ್ ಬುಲ್ಡೋಜರ್ ಬಾಬಾ ನಾವು ಕೊರಿಯರ್ ಮಾಡ್ತಾ ಇದ್ದೀವಿ. ತಕ್ಷಣವೇ ಕಾರ್ಯಪ್ರವೃತ್ತರಾಗಬೇಕು ಅಂತ ಮಾನ್ಯ ಮಂತ್ರಿವರರಲ್ಲಿ ನಾವು ನಿವೇದನೆಯನ್ನ ವಿನಯಪೂರ್ವಕವಾಗಿ ಮಾಡ್ಕೊಳ್ತಾ ಇದ್ದೀವಿ.
ಕಟ್ಟಡಗಳು ಒಂದೊಂದ್ಸಲ ಇನ್ನೊಂದ್ಸಲ ರಿಪೀಟ್ ಮಾಡ್ತೀರಿ. ಮೈಬಾಸ್ ಮಸೀದಿ ಆರು ಕಟ್ಟಡಗಳಿದೆಯಲ್ಲ, ಒಂದ್ಸಲ ರಿಪೀಟ್ ಮಾಡ್ತೀರಿ.
ಅದಾನಿ ಎನರ್ಜಿ ಸೊಲ್ಯೂಷನ್ಸ್ ಲಿಮಿಟೆಡ್ ಉಲ್ಲೇಖಿಸಿದ ಹೆಚ್ಚಿನ ವೆಚ್ಚವನ್ನ ಉಲ್ಲೇಖಿಸಿ ಸ್ಮಾರ್ಟ್ ಮೀಟರ್ಗಳನ್ನು ಖರೀದಿ ಮಾಡಲು ಕರೆಯಲಾಗದ ಜಾಗತಿಕ ಟೆಂಡರ್ ತಮಿಳುನಾಡು ವಿದ್ಯುತ್ ವಿತರಣಾ ನಿಗಮವನ್ನು ರದ್ದುಗೊಳಿಸಿದೆ. ಕೇಂದ್ರ ಸರ್ಕಾರ ಪರಿಷ್ಕೃತ ವಿತರಣಾ ವಲಯದ ಯೋಜನೆಯಡಿ ಸ್ಮಾರ್ಟ್ ಮೀಟರ್ಗಳನ್ನು ಒದಗಿಸೋದಕ್ಕೆ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಾಲ್ಕು ಪ್ಯಾಕೇಜ್ಗಳಾಗಿ ಟೆಂಡರ್ಗಳನ್ನು ಕರೆದಿತ್ತು. ಎಇಎಸ್ಎಲ್ ಉಲ್ಲೇಖಿಸಿದ ವೆಚ್ಚ ಹೆಚ್ಚಾಗಿದೆ ಅಂತ ವರದಿಯಾದ ಕಾರಣ ಟೆಂಡರ್ ಅನ್ನ ಡಿಸೆಂಬರ್ ಇಪ್ಪತ್ತೇಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ರದ್ದುಗೊಳಿಸಲಾಯಿತು. ಮರು ಟೆಂಡರ್ ಕರೆಯುವ ಸಾಧ್ಯತೆ ಇದೆ. ಇತರ ಮೂರು ಪ್ಯಾಕೇಜ್ಗಳ ಟೆಂಡರ್ಗಳನ್ನು ಸಹ ರದ್ದುಪಡಿಸಲಾಗಿದೆ ಅಂತ ಅವರು ಹೆಚ್ಚಿನ ವಿವರಗಳನ್ನು ಬಹಿರಂಗಪಡಿಸದೆ ಹೇಳಿದ್ದಾರೆ. ಚೆನ್ನೈ ಸೇರಿದಂತೆ ಎಂಟು ಜಿಲ್ಲೆಗಳನ್ನು ಒಳಗೊಂಡ ಟೆಂಡರ್ನ ಪ್ಯಾಕೇಜ್ ಒಂದರಲ್ಲಿ ಬಿಎಸ್ಇ ಲಿಸ್ಟೆಡ್ ಸಂಸ್ಥೆ ಎಇಎಸ್ಎಲ್ ಅತ್ಯಂತ ಕಡಿಮೆ ಬಿಡ್ ಆಗಿದೆ. ಎಂಬತ್ತೆರಡು ಲಕ್ಷಕ್ಕೂ ಹೆಚ್ಚು ಸ್ಮಾರ್ಟ್ ಮೀಟರ್ಗಳ ಸ್ಥಾಪನೆಯನ್ನು ಒಳಗೊಂಡಿದೆ ಅಂತ ಮೂಲಗಳು ತಿಳಿಸಿರುವಂತದ್ದು. ಸೌರ ವಿದ್ಯುತ್ ಒಪ್ಪಂದಗಳಿಗೆ ಅನುಕೂಲಕರ ಷರತ್ತುಗಳಿಗೆ ಬದಲಾಗಿ ಭಾರತೀಯ ಅಧಿಕಾರಿಗಳಿಗೆ ಇನ್ನೂರ ಐವತ್ತು ಮಿಲಿಯನ್ ಡಾಲರ್ ಅಂದರೆ ಸುಮಾರು ಎರಡು ಸಾವಿರದ ನೂರ ಕೋಟಿ ರು ಲಂಚ ನೀಡುವ ಯೋಜನೆಯ ಭಾಗವಾಗಿದ್ದಾರೆ ಎಂಬ ಆರೋಪದ ಮೇಲೆ ಅದಾನಿ ಗ್ರೂಪ್ ಪ್ರವರ್ತಕ ಕೈಗಾರಿಕೋದ್ಯಮಿ ಗೌತಮ್ ಅದಾನಿ ಸುತ್ತಲಿನ ವಿವಾದ ಹಿನ್ನೆಲೆಯಲ್ಲಿ ಸರ್ಕಾರ ಈ ರೀತಿಯಾದಂತಹ ಒಂದು ಕ್ರಮವನ್ನ ಕೈಗೊಂಡಿರುವಂತದ್ದು.
ಪತ್ನಿ ಪಾತ್ರ ಧರಿಸದಿದ್ರೆ ಮಾನಸಿಕ ಕ್ರೌರ್ಯದ ಆಧಾರದ ಮೇಲೆ ವಿಚ್ಛೇದನ ಪಡೆಯೋದಿಕ್ಕೆ ಅರ್ಹತೆ ಸಿಗುತ್ತೆ ಎಂಬ ಪತಿಯ ವಾದ ಅಲಹಾಬಾದ್ ಹೈಕೋರ್ಟ್ ತಿರಸ್ಕರಿಸಿದೆ. ಮಾನಸಿಕ ಕ್ರೌರ್ಯ ಮತ್ತು ಪಲಾಯನದ ಆಧಾರದ ಮೇಲೆ ವಿಚ್ಛೇದನವನ್ನ ಕೋರಿ ಸಲ್ಲಿಸಿದಂತ ಅರ್ಜಿಯನ್ನ ವಜಾಗೊಳಿಸಿದ್ದನ್ನ ಪ್ರಶ್ನಿಸಿ ಮೇಲ್ಮನವಿದಾರ ಪತಿ ಸಲ್ಲಿಸಿದಂತ ಮೇಲ್ಮನವಿಯನ್ನ ನ್ಯಾಯಮೂರ್ತಿಗಳಾದ ಸೌಮಿತ್ರ ದಯಾಳ ಸಿಂಗ್ ಮತ್ತು ದೋನಾಡಿ ರಮೇಶ್ ಅವರ ನ್ಯಾಯಪೀಠ ವಿಚಾರಣೆಯನ್ನ ನಡೆಸಿತು. ನ್ಯಾಯಮೂರ್ತಿ ಸಿಂಗ್ ನೇತೃತ್ವದ ಪೀಠವು ಕ್ರೌರ್ಯದ ವಿಷಯಕ್ಕೆ ಸಂಬಂಧಪಟ್ಟಂತೆ ತನ್ನ ತೀರ್ಪಿನಲ್ಲಿ ಪತ್ನಿ ಮುಕ್ತ ಇಚ್ಛಾಶಕ್ತಿಯ ವ್ಯಕ್ತಿ ಎಂಬ ವಾದವನ್ನ ಒಪ್ಪಿಕೊಳ್ಳೋದಕ್ಕೆ ನಿರಾಕರಿಸಿತು. ತನ್ನ ಹೆಂಡತಿ ಬೇರೊಬ್ಬ ವ್ಯಕ್ತಿಯೊಂದಿಗೆ ವ್ಯಭಿಚಾರ ಸಂಬಂಧ ಹೊಂದಿದ್ದಾಳೆ ಮತ್ತು ಅವಳು ಸ್ವತಂತ್ರ ಇಚ್ಛಾಶಕ್ತಿಯ ವ್ಯಕ್ತಿಯಾಗಿರೋದ್ರಿಂದ ಮಾರುಕಟ್ಟೆ ಮತ್ತು ಇತರ ಸ್ಥಳಗಳಿಗೆ ಹೋಗ್ತಾ ಇದ್ಲು ಮತ್ತು ಪಾರ್ದಾವನ್ನ ಆಚರಿಸ್ತಾ ಇರಲಿಲ್ಲ ಅಂತ ಹೇಳಿ ಪತಿ ಆರೋಪವನ್ನು ಮಾಡಿದ್ದಾರೆ. ತನ್ನ ಕಳಪೆ ಆರ್ಥಿಕ ಸ್ಥಿತಿಯಿಂದಾಗಿ ತನ್ನ ಹೆಂಡತಿ ತನಗೆ ಮೌಖಿಕ ಅವಮಾನಗಳನ್ನ ರವಾನಿಸ್ತಾ ಇದ್ಲು ಅಂತ ಹೇಳಿ ಅವರು ಸಲ್ಲಿಸಿದ್ರು. ಅಂತಹ ಕೃತ್ಯಗಳು ತನ್ನ ವಿರುದ್ಧದ ಕ್ರೌರ್ಯವಾಗಿದೆ ಅಂತ ಅವರು ಹೇಳಿಕೆಯನ್ನು ಕೊಟ್ಟಿರುವಂತದ್ದು. ಅಲಹಾಬಾದ್ ಹೈಕೋರ್ಟ್ ಯಾವುದೇ ಕಾನೂನು ಬಾಹಿರ ಅಥವಾ ಅನೈತಿಕ ಸಂಬಂಧವನ್ನ ರೂಪಿಸದೆ ಪತ್ನಿ ಸ್ವತಂತ್ರ ಇಚ್ಛೆಯಿಂದ ಅಥವಾ ಸ್ವಂತವಾಗಿ ಪ್ರಯಾಣಿಸುವ ಅಥವಾ ನಾಗರಿಕ ಸಮಾಜದ ಇತರ ಸದಸ್ಯರನ್ನ ಭೇಟಿಯಾಗುವ ವ್ಯಕ್ತಿಯ ಕೃತ್ಯವನ್ನು ವಿವರಣೆಯನ್ನು ಕೊಡಲಾಗೋದಿಲ್ಲ ಅಂತ ಹೇಳಿದೆ. ಮೌಖಿಕ ಅವಮಾನಗಳ ಪತಿಯ ವಾದಕ್ಕೆ ಸಂಬಂಧಪಟ್ಟಂತೆ ಪಕ್ಷಗಳ ಮದುವೆಯನ್ನ ಏರ್ಪಡಿಸಲಾಗಿದೆ ಮತ್ತು ಗಂಡನ ಕುಟುಂಬದ ಸ್ಥಾನಮಾನವು ಹೆಂಡತಿಗೆ ತಿಳಿದಿದೆ ಮತ್ತು ಇನ್ನೂ ಮದುವೆಯನ್ನ ನಡೆಸಲಾಯಿತು ಎಂಬುದರಲ್ಲಿ ವಿವಾದವಿಲ್ಲ ಎಂದು ನ್ಯಾಯಾಲಯ ಗಮನಿಸಿದೆ. ಕೋಟಿ ಕೋಟಿ ಗೋಲ್ಡ್ ವಂಚನೆ ಪ್ರಕರಣದ ಹಿನ್ನೆಲೆ ಪ್ರಕರಣದಲ್ಲಿ ಕಾಂಗ್ರೆಸ್ ನಾಯಕರ ಪಾತ್ರ ಇದೆ ಅಂತ ಮಂಡ್ಯದಲ್ಲಿ ಮಾಜಿ ಶಾಸಕ ಡಾಕ್ಟರ್ ಕೆ ಅನ್ನದಾನಿ ಆರೋಪಿಸಿದ್ದಾರೆ. ಶಾಸಕ ನರೇಂದ್ರ ಸ್ವಾಮಿ, ಡಿಕೆ ಸುರೇಶ್, ವರ್ತೂರ್ ಪ್ರಕಾಶ್ ಹಾಗೂ ವಿನಯ್ ಕುಲಕರ್ಣಿ ಸೇರಿದಂತೆ ಕಾಂಗ್ರೆಸ್ ನಾಯಕರ ಕೈವಾಡ ಇದೆ. ಪ್ರಕರಣವನ್ನ ಇಡಿ ವಶಕ್ಕೆ ನೀಡಬೇಕು ಅಂತ ಹೇಳಿದ್ದಾರೆ. ಕೈವಾಡ ಇರೋ ರಾಜಕಾರಣಿಗಳನ್ನ ಸರ್ಕಾರ ರಕ್ಷಣೆ ಮಾಡ್ತಾ ಇದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಮಳವಳ್ಳಿ ಶಾಸಕ ಹಾಗೂ ಐಶ್ವರ್ಯ ನಡುವೆ ಹಣದ ವ್ಯವಹಾರ ನಡೆದಿದೆ. ಐಶ್ವರ್ಯ ಶಾಸಕ ನರೇಂದ್ರ ಸ್ವಾಮಿಗೆ ಫಂಡಿಂಗ್ ಅನ್ನ ಮಾಡಿದ್ದಾರೆ ಅನ್ನೋ ಅನುಮಾನ ಇದೆ. ಐಶ್ವರ್ಯ ಗೌಡಳನ್ನ ಮಂಪರು ಪರೀಕ್ಷೆಗೆ ಒಳಪಡಿಸಬೇಕು ಅಂತ ಹೇಳಿರುವಂತದ್ದು.
ಆದರೂ ಕೂಡ ನನಗೆ ಯಾವುದೇ ರೀತಿಯಾದಂಥ ಪುರಾವೆಗಳಿಲ್ಲದೆ, ಸಾಕ್ಷಿ ಇಲ್ಲದೆ ಮಾತನಾಡಬಾರದು ಅಂತಕ್ಕಂಥದ್ದು ಕೂಡ ನಾನು ಸ್ವಲ್ಪ ಗಾಂಭೀರ್ಯತೆ ವಹಿಸಿದ್ದೆ. ಈಗ ಕೆಲವು ಎಲೆಕ್ಟ್ರಾನಿಕ್ ಮಾಧ್ಯಮದಲ್ಲಿ ಮತ್ತು ಪ್ರಿಂಟ್ ಮೀಡಿಯಾದಲ್ಲಿ ಹೆಸರೇ ಉಲ್ಲೇಖ ಆಗಿ ಇಂತಿಂಥ ರಾಜಕಾರಣಿಗಳು ಇವತ್ತು ಐಶ್ವರ್ಯ ಗೌಡನಿಗೆ ಚಿನ್ನದ ವ್ಯವಹಾರಕ್ಕೆ, ಬಡ್ಡಿ ವ್ಯವಹಾರಕ್ಕೆ, ಸಾಲದ ವ್ಯವಹಾರಕ್ಕೆ ಅವರೇ ನೇರವಾಗಿ ಇನ್ವಾಲ್ವ್ ಆಗಿದ್ದಾರೆ ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಎಲ್ಲವನ್ನು ಗಮನಿಸಿ ನಾನಿವತ್ತು ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೇನೆ. ಇವತ್ತು ಕಿರ್ಗಾವಲಲ್ಲಿ ಮುಖ್ಯವಾಗಿ ನನ್ನ ಕ್ಷೇತ್ರ ಮಳವಳ್ಳಿ ಕ್ಷೇತ್ರದಲ್ಲಿ ಯಾವ ರಾಜಕಾರಣಿಗಳು ಸ್ಥಳೀಯವಾಗಿ ಕಾಂಗ್ರೆಸ್ ಮುಖಂಡರೇ ಹೆಚ್ಚು ಅವ್ರ ಜೊತೆಯಲ್ಲಿ ಇನ್ವಾಲ್ವ್ ಆಗಿರ್ತಕ್ಕಂಥದ್ದು, ಚಿನ್ನ ಆಗಿರ್ಬೋದು, ಹಣ ಆಗಿರ್ಬೋದು. ಈ ಕಿರ್ಗಾವಲು ಟೌನ್ನಲ್ಲಿ, ಕಿರ್ಗಾವಲು ಸ್ಟೇಷನ್ನಲ್ಲಿ ಕೇಸಾಗಿ ರಾಜಿ ಮಾಡಿದ್ದಾರೆ. ಐಶ್ವರ್ಯ ಗೌಡನ ಮೇಲೆ ಕಂಪ್ಲೇಂಟ್ ಆಗಿ ರಾಜಿ ಮಾಡಿ ಕಳಿಸಿದರೆ ಎಫ್ ಐ ಆರ್ ಮಾಡಲಿಲ್ಲ. ಇದಕ್ಕೆ ಪೊಲಿಟಿಕಲ್ ಪೊಲಿಟಿಷಿಯನ್ಸ್ನ ಒತ್ತಡ ಇದರಿಂದ ಅವರನ್ನು ರಾಜಿ ಮಾಡಿ ಕಳಿಸಿದ್ದಾರೆ ಅಂತಕ್ಕಂಥದ್ದು ಒಂದು ಗುಮಾನಿ ಇದೆ. ಮತ್ತು ಸ್ಥಳೀಯ ಕಾಂಗ್ರೆಸ್ ಮುಖಂಡರುಗಳು ಬೇರೆ ಬೇರೆ ವ್ಯವಹಾರಿಕವಾಗಿ ಐಶ್ವರ್ಯ ಗೌಡನ ಜೊತೆ ಇವತ್ತು ಇನ್ವಾಲ್ವ್ ಆಗಿದ್ದಾರೆ. ಬೆಂಗಳೂರು ಕಿರ್ಗಾವಲಿಂದ ಹಿಡಿದು ಬೆಂಗಳೂರಿಗೂ ಊರಿಗೂ ಕೂಡ ಈ ಕಾಂಗ್ರೆಸ್ ಮುಖಂಡರುಗಳ ಕೈವಾಡ ಇದೆ ಅಂತಕ್ಕಂಥದ್ದನ್ನ ನೇರವಾಗಿ ನಾನು ಆಪಾದನೆ ಮಾಡಲಿಕ್ಕೆ ಬಯಸ್ತಾ ಇದ್ದೆ. ಕಾಂಗ್ರೆಸ್ನಲ್ಲಿ ಈಗ ನಮ್ಮಲ್ಲಿ ನಾನು ಮಾಧ್ಯಮದ ಮುಖಾಂತರ ನೋಡಲಾಗಿ, ನಮ್ಮ ಸಾರ್ವಜನಿಕರ ಮುಖಾಂತರ ಕೇಳಲಾಗಿ ಇವತ್ತು ಇಬ್ಬರು ಮೂರು ಜನ ಹೆಸರುಗಳು ಭಾಳ ಪ್ರಮುಖವಾಗಿ ಈಗ ವರ್ತೂರ್ ಪ್ರಕಾಶ್ ಅವ್ರದ್ದು, ಅವರು ಇನ್ವಾಲ್ವ್ ಆಗಿರ್ತಕ್ಕಂಥದ್ದು, ಅವ್ರು ಚಿನ್ನ ವಾಪಸ್ ಕೊಟ್ಟಿರ್ತಕ್ಕಂಥದ್ದು, ಮತ್ತು ವಿನಯ್ ಕುಲಕರ್ಣಿ ಅವ್ರ ಬಗ್ಗೆ ಪ್ರಸ್ತಾಪವಾಗಿರ್ತಕ್ಕಂಥದ್ದು.
ಬ್ರೇಕ್ನ ನಂತರ suddi samagra ಮುಂದುವರಿಯುತ್ತೆ.
ಒಂದು ರಾಜ್ಯ, ಮೂವತ್ತೊಂದು ಜಿಲ್ಲೆಗಳು, ಮೂವತ್ತೊಂದು ಸುದ್ದಿ ಜಗತ್ತು.
ರಾಜ್ಯದ ಸಮಗ್ರ ಸುದ್ದಿ, ಪ್ರಮುಖ ಘಟನೆಗಳು, ಪ್ರಚಲಿತ ವಿದ್ಯಮಾನಗಳು, ರಾಜಕೀಯ ಬೆಳವಣಿಗೆಗಳು, ಸಮಸ್ಯೆ, ಸಂಕಟ, ಭ್ರಷ್ಟಾಚಾರ, ಅಕ್ರಮ, ಅನೈತಿಕತೆ, ಅಪರಾಧಗಳ ಮೇಲೆ ಹದ್ದಿನ ಕಣ್ಣು. Mayura news ಸುದ್ದಿ ವಾಹಿನಿಗೆ ಜಿಲ್ಲಾ ವರದಿಗಾರರು ಬೇಕಾಗಿದ್ದಾರೆ. Mayura news ಕುಟುಂಬದ ಭಾಗವಾಗುವ ಆಸಕ್ತರು ಕೂಡಲೇ ಸಂಪರ್ಕಿಸಿ. ಸುದ್ದಿ ಅಂದ್ರೆ ಕೇವಲ ಸದ್ದು ಮಾಡುವುದಲ್ಲ,
ಸುದ್ದಿ ಅಷ್ಟೇ ಅಲ್ಲ, ಸುದ್ದಿಯ ಸುತ್ತಮುತ್ತ ಏನಾಗ್ತಿದೆ ಅನ್ನೋದು ಅಷ್ಟೇ ಮುಖ್ಯ.
ಸಾಮಾಜಿಕ ಜವಾಬ್ದಾರಿ, ಜನಪರ ಕಾಳಜಿ ಇಲ್ಲದಿದ್ರೆ
ಅದು ಸುದ್ದಿ ವಾಹಿನಿಯೇ ಅಲ್ಲ,
ನಾವೇ ಮೊದಲಲ್ಲ,
ನಮ್ಮಲ್ಲೇ ಮೊದಲಲ್ಲ.
ಆದರೆ ಪ್ರಾಮಾಣಿಕತೆ ಹಾಗೂ ಜವಾಬ್ದಾರಿಯ ವಿಚಾರದಲ್ಲಿ ನಮ್ಮದು ಸದಾ ಅಗ್ರಸ್ಥಾನದ ಪ್ರಯತ್ನ.
ಮತ್ತೆ ಹೊಸ ರೂಪ ಹಾಗೂ ಹೊಸ ಪ್ರಸ್ತುತಿಯೊಂದಿಗೆ
ನಿಮ್ಮ ಮುಂದೆ Mayura news.
ನಿಖರ ಸುದ್ದಿ, ಪ್ರಖರ ವರದಿ.
ನಿಮ್ಮ ಕಣ್ಣ ತುಂಬ ಸಮಾಜದ ಪ್ರತಿಬಿಂಬ Mayura news ಮೂಲಕ.
ಇದು ನಿಮ್ಮದೇ ವೇದಿಕೆ, ನಿಮ್ಮದೇ ಹಾರೈಕೆ.
Mayura news.
Baba Saheb Ambedkar ಕುರಿತು ಅಮಿತ್ ಶಾ ಹೇಳಿಕೆ ಖಂಡಿಸಿ ಕೊಪ್ಪಳದಲ್ಲಿ ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಜಿಲ್ಲೆಯಲ್ಲಿ ಅಶೋಕ ಸರ್ಕಲ್ನಿಂದ ಗಂಜ್ ಸರ್ಕಲ್ವರೆಗೆ ಪ್ರತಿಭಟನಾ ಮೆರವಣಿಗೆಯನ್ನು ನಡೆಸಿದ್ದು, ಅಂಬೇಡ್ಕರ್ ಅವಮಾನಿಸಿದ ಅಮಿತ್ ಶಾ ರಾಜೀನಾಮೆಯನ್ನ ನೀಡಬೇಕು, ಅಮಿತ್ ಶಾ ಗಡಿಪಾರನ್ನ ಮಾಡಬೇಕು ಅಂತ ಹೇಳಿ ಪ್ರತಿಭಟನಾಕಾರರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಕರ್ನಾಟಕ ಮಾದಿಗ ರಕ್ಷಣಾ ವೇದಿಕೆ, ಜನಶಕ್ತಿ ಹಾಗೂ ಪ್ರಗತಿಪರ ಸಂಘಟನೆಗಳ ನೇತೃತ್ವದಲ್ಲಿ ಪ್ರತಿಭಟನೆ ನಡೆದಿದೆ. ಅಲ್ಲಮಪ್ರಭು, ಬೆಟ್ಟದೂರು ಕರಿಯಪ್ಪ, ಗುಡಿಮನಿ ಬಸವರಾಜ್ ಸೇಲವಂತರ್, ಎಸ್ಎಂ ಗಫಾರ್, ಮಲ್ಲು ಪೂಜಾರ್ ಸೇರಿದಂತೆ ಇತರರು ಕೂಡ ಇದರಲ್ಲಿ ಭಾಗಿಯಾಗಿದ್ದರು.
ರಾಜೀನಾಮೆ ಕೊಡಲೇಬೇಕು. ಸಂವಿಧಾನ ವಿರೋಧಿಯಾಗಿರುವಂತಹ ಗೃಹ ಮಂತ್ರಿ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿ ಮಾತಾಡಿರುವಂತಹ ಗೃಹ ಮಂತ್ರಿ ಅಮಿತ್ ಶಾ ಅವರೇ ಧಿಕ್ಕಾರ. ದೇಶದಿಂದ ಗಡಿಪಾರು ಮಾಡಲೇಬೇಕು. ಸಂವಿಧಾನ ವಿರೋಧಿ ವಿರೋಧಿಯಾಗಿರುವಂತಹ ಅಮಿತ್ ಶಾ ಅವರನ್ನು ಈ ಕೂಡಲೇ ದೇಶದಿಂದ ಗಡಿಪಾರು ಮಾಡಲೇಬೇಕು. ಸಂವಿಧಾನ ವಿರೋಧಿಯಾಗಿರುವಂತಹ ಗೃಹ ಮಂತ್ರಿ ಗುಂಡಾಗಿರಿ ಅಮಿತ್ ಶಾ ಅವರು ಈ ಕೂಡಲೇ ದೇಶದಿಂದ ಗಡಿಪಾರು ಮಾಡಲೇಬೇಕು. ಜೈ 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 ಭೀಮ್ ಜೈ ಭೀಮ್ ಜೈ ಭೀಮ್ ಜೈ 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 ಭೀಮ್ ಜೈ ಭೀಮ್ ಜೈ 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 ಭೀಮ್ ಜೈ ಭೀಮ್ ಜೈ ಭೀಮ್.
ಏಕಾಏಕಿ ಖಾಸಗಿ ಬಸ್ಸಿನ ಟೈರ್ ಕಳಚಿ ಬಿದ್ದಿರುವ ಘಟನೆ ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಮಲೆಮಹದೇಶ್ವರ ಬೆಟ್ಟದಲ್ಲಿ ನಡೆದಿದೆ. ಈ ಘಟನೆ ಹಿನ್ನೆಲೆ ಮಾದಪ್ಪನ ಭಕ್ತರು ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಮಾದಪ್ಪನ ದರ್ಶನಕ್ಕೆ ಖಾಸಗಿ ಬಸ್ಸಿನಲ್ಲಿ ತೆರಳುತ್ತಾ ಇದ್ದಾಗ ಏಕಾಏಕಿ ಖಾಸಗಿ ಬಸ್ಸಿನ ಟೈರ್ ಕಳಚಿದ ಪರಿಣಾಮ ಬಸ್ ರಸ್ತೆಯಲ್ಲೇ ವಾಲಿದೆ. ಸುಮಾರು ನಲವತ್ತು ಪ್ರಯಾಣಿಕರು ಪ್ರಯಾಣಿಸ್ತಾ ಇದ್ರು. ತಾಳುಬೆಟ್ಟದ ಐದನೇ ತಿರುವಿನಲ್ಲಿ ಖಾಸಗಿ ವಾಹನ ಮುಂಬದಿಯ ಟೈರ್ ಮುರಿದು ಕೆಟ್ಟು ನಿಂತಿದೆ. ಆದರೆ ಈ ಘಟನೆಯಲ್ಲಿ ಅದೃಷ್ಟವಶಾತ್ ಯಾರಿಗೂ ಪ್ರಾಣಾಪಾಯ ಸಂಭವಿಸಿಲ್ಲ.
ಗುತ್ತಿಗೆದಾರ ಸಚಿನ್ ಪಾಂಚಾಳ ಆತ್ಮಹತ್ಯೆ ಪ್ರಕರಣದ ಹಿನ್ನೆಲೆ ಕಲಬುರಗಿಯಲ್ಲಿ ವಿಶ್ವಕರ್ಮ ಸಮಾಜದಿಂದ ಬೃಹತ್ ಪ್ರತಿಭಟನೆಯನ್ನು ನಡೆಸಲಾಗಿದೆ. ವಿಶ್ವಕರ್ಮ ಸಮಾಜದ ಪ್ರತಿಭಟನೆಯಲ್ಲಿ ಹಲವು ಸ್ವಾಮೀಜಿಗಳು ಭಾಗಿಯಾಗಿದ್ದರು. ಕಲಬುರಗಿಯ ಎಸ್ವಿಪಿ ವೃತ್ತದ ಬಳಿ ಮಾನವ ಸರಪಳಿ ನಿರ್ಮಿಸಿ ಪ್ರತಿಭಟನೆಯನ್ನು ಕೈಗೊಳ್ಳಲಾಯಿತು. ಜಗತ್ ವೃತ್ತದಲ್ಲಿ ಟೈರ್ಗೆ ಬೆಂಕಿ ಹಚ್ಚಿ ಆಕ್ರೋಶವನ್ನು ಹೊರಹಾಕಿದ್ದು, ಸಚಿನ್ ಪಾಂಚಾಳ ಸಾವಿಗೆ ಕಾರಣರಾದವರನ್ನ ಕೂಡಲೇ ಬಂಧಿಸಬೇಕು ಅಂತ ಪ್ರತಿಭಟನಾಕಾರರು ಕಿಡಿಕಾರಿದ್ದಾರೆ. ಪ್ರತಿಭಟನಾಕಾರರು ಪ್ರಿಯಾಂಕಾ ಖರ್ಗೆಯನ್ನ ಸಚಿವ ಸಂಪುಟದಿಂದ ವಜಾ ಮಾಡುವಂತೆ ಆಗ್ರಹಿಸಿದ್ದಾರೆ.
ನ್ಯಾಯ ಬೇಕು, ನ್ಯಾಯ ಬೇಕು. ಏನಿದು ರಾಜ್ಯ, ಏನಿದು ರಾಜ್ಯ, ಗುಂಡಾ ರಾಜ, ಏನಿದು ರಾಜ್ಯ, ಏನಿದು ರಾಜ್ಯ, ಗುಂಡಾ ರಾಜ, ಗುಂಡಾ ರಾಜ.
ಬೇಕೇ ಬೇಕು,
ನ್ಯಾಯ, ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, ಎಲ್ಲಿವರೆಗೂ ಹೋರಾಟ,
ಹೋರಾಟ,
ಎಲ್ಲವರೆಗೂ ಹೋರಾಟ,
ಗೆಲ್ಲುವವರೆಗೂ ಹೋರಾಟ.
ಬೇಕೇ ಬೇಕು,
ನ್ಯಾಯ ಬೇಕು, ಗೆಲ್ಲುವವರೆಗೂ ಹೋರಾಟ.
ಬೇಕೇ ಬೇಕು, ಬೇಕೇ ಎರಡೂ ಇಲ್ಲ ಸರ್ಕಾರಕ್ಕೆ, ಕಿವಿ ಕಣ್ಣು ಎರಡೂ ಇಲ್ಲ ಸರ್ಕಾರಕ್ಕೆ. ಬೇಕೇ ಬೇಕು, ಬೇಕೇ ಬೇಕು.
ಏನಿದು ರಾಜ್ಯ, ಏನಿದು ರಾಜ್ಯ, ಗುಂಡಾ ರಾಜ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ನಮ್ಮ ಸಮಾಜಕ್ಕೆ ಜಯವಾಗಲಿ, ನಮ್ಮ ಸಮಾಜಕ್ಕೆ ಜಯವಾಗಲಿ, ಸರ್ಕಾರ ವಿಶ್ವಕರ್ಮ ಸಮಾಜಕ್ಕೆ ಜಯವಾಗಲಿ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಏನಿದು ರಾಜ್ಯ, ಏನಿದು ರಾಜ್ಯ, ಗುಂಡಾ ರಾಜ, ಏನಿದು ರಾಜ್ಯ, ಏನಿದು ರಾಜ್ಯ, ಗುಂಡಾ ರಾಜ, ಗುಂಡಾ ರಾಜ.
ಬೇಕೇ ಬೇಕು,
ನ್ಯಾಯ, ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, ಎಲ್ಲಿವರೆಗೂ ಹೋರಾಟ,
ಹೋರಾಟ,
ಎಲ್ಲವರೆಗೂ ಹೋರಾಟ,
ಗೆಲ್ಲುವವರೆಗೂ ಹೋರಾಟ.
ಕ್ಯಾನ್ಸರ್ ಹಿನ್ನೆಲೆಯಲ್ಲಿ ಇತ್ತೀಚೆಗೆ ನಟ ಶಿವರಾಜ್ ಕುಮಾರ್ ಅವರು ಅಮೆರಿಕಾಗೆ ಶಸ್ತ್ರಚಿಕಿತ್ಸೆಗೆ ತೆರಳಿದ್ರು. ನಟ ಶಿವರಾಜ್ ಕುಮಾರ್ ಅವರಿಗೆ ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಿದ್ದಾರೆ. ಇದೀಗ ನಟ ಶಿವರಾಜ್ ಕುಮಾರ್ ಅವರು ಮಾರಕ ಕಾಯಿಲೆಯಿಂದ ಕ್ಯಾನ್ಸರ್ ಅನ್ನ ಗೆದ್ದಿದ್ದಾರೆ ಮಾರಕ ಕಾಯಿಲೆಯಾದ ಕ್ಯಾನ್ಸರ್ ಅನ್ನ ಗೆದ್ದಿದ್ದಾರೆ. ಈ ಕುರಿತು ಅವರ ಪತ್ನಿ ಗೀತಾ ಅವರು ಮಾಹಿತಿಯನ್ನ ಹಂಚಿಕೊಂಡಿದ್ದು, ಶಿವರಾಜ್ ಕುಮಾರ್ ಅವರ ಎಲ್ಲಾ ಹೆಲ್ತ್ ರಿಪೋರ್ಟ್ ನೆಗೆಟಿವ್ ಆಗಿದ್ದು ಕ್ಯಾನ್ಸರ್ ಫ್ರೀ ಎಂದು ವರದಿ ಬಂದಿದೆ. ಕ್ಯಾನ್ಸರ್ ಫ್ರೀ ಎಂದು ಶಿವಣ್ಣ ಪತ್ನಿ ಗೀತಾ ಶಿವರಾಜ್ ಕುಮಾರ್ ಅವರು ಮಾಹಿತಿಯನ್ನ ನೀಡಿದ್ದಾರೆ. ಬೆಂಗಳೂರಿನಿಂದ ಹೊರಡುವಾಗ ನಾನು ಸ್ವಲ್ಪ ಎಮೋಷನಲ್ ಆಗಿದ್ದೆ. ಭಯ ಅನ್ನೋದು ಮನುಷ್ಯನಿಗಿರುತ್ತೆ.
ಭಯಗೆಣಿಸುವ ಅಭಿಮಾನಿಗಳು ಸಹ ಕಲಾವಿದರು ಕೂಡ ಇದ್ದಾರೆ. ಕೆಲವರು ಸ್ನೇಹಿತರು, ಸಂಬಂಧಿಕರು, ಡಾಕ್ಟರ್ಸ್ ಕೂಡ ಇರ್ತಾರೆ. ಕೀಮೋಥೆರಪಿಯಲ್ಲಿ ನಲವತ್ತೈದು ಸಿನಿಮಾ ಶೂಟ್ ಮಾಡಿರೋದು ಗೀತಾ ನಿವೇದಿತಾ ಯಾವಾಗಲೂ ನನ್ನ ಬೆಂಬಲವಾಗಿ ನಿಂತಿದ್ದಾರೆ. ಯಾರು ಗಾಬರಿಯನ್ನ ಪಡಬೇಡಿ ಅಂತ ಹೇಳಿ ನಟ ಶಿವಣ್ಣ ತಿಳಿಸಿರುವಂತದ್ದು.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ನೀವು ಮಾಡಿದ ಪ್ರಾರ್ಥನೆಯಿಂದ ಇವಾಗ ಶಿವರಾಜ್ ಕುಮಾರ್ ಅವರ ಎಲ್ಲ ರಿಪೋರ್ಟ್ಸ್ ನೆಗೆಟಿವ್ ಆಗಿ ಬಂತು. ಕೊನೆಯಲ್ಲಿ ನಾವು ಪೆಥಾಲಜಿ ರಿಪೋರ್ಟ್ ರಿಪೋರ್ಟ್ಗೋಸ್ಕರ ಕಾಯ್ತಾ ಇದ್ವಿ. ಅದರಲ್ಲೂ ನೆಗೆಟಿವ್ ಅಂತ ಬಂದು ಇವಾಗ ಅವರು ಕ್ಯಾನ್ಸರ್ ಫ್ರೀ ಅಂತ ಹೇಳ್ಬಿಟ್ಟು ಅಫಿಷಿಯಲಿ ಹೇಳಿದ್ದಾರೆ. ಆದ್ರಿಂದ ನಾನು ನಿಮ್ಮ ನಿಮ್ಮ ಪ್ರಾರ್ಥನೆಗಳಿಂದ, ನಿಮ್ಮ ದೊಡ್ಡವರ ಆಶೀರ್ವಾದದಿಂದ ಇವತ್ತು ಶಿವರಾಜ್ ಕುಮಾರ್ ಅವರು ಇಷ್ಟು ಚೆನ್ನಾಗಿರೋಕ್ಕೆ ಸಾಧ್ಯ ಆಯಿತು. ನಾನು ಇದನ್ನು ನನ್ನ ಲೈಫಲ್ಲಿ ಯಾವತ್ತೂ ಮರೆಯೋದಿಲ್ಲ.
ಹಾಯ್, ಎಲ್ರಿಗೂ ನಮಸ್ಕಾರ. ಹೊಸ ವರ್ಷ ಶುಭಾಶಯ. ಸ್ವಲ್ಪ ಭಯ ಆಗುತ್ತೆ, ಯಾಕೆ ಮಾತಾಡ್ಬೇಕಾದ್ರೆ ಸ್ವಲ್ಪ ಎಮೋಷನ್ ಆಗ್ಬಿಡ್ತೀನಿ ಅಂತ. ಯಾಕಂದರೆ ಓಡ್ಬೇಕಾದ್ರೆ ಸ್ವಲ್ಪ ಎಮೋಷನ್ ಆಗಿದೆ. ಭಯ ಅನ್ನೋದು ಇದ್ದೇ ಇರುತ್ತೆ ಮನುಷ್ಯನಿಗೆ. ಬಟ್ ಆ ಭಯ ನೀಗ್ಸಕ್ಕಂತಾನೆ ಕೆಲವರು ಅಭಿಮಾನಿ ದೇವರುಗಳಿರ್ತಾರೆ, ಕೆಲವರು ಕೋ ಆರ್ಟಿಸ್ಟ್ಗಳಿರ್ತಾರೆ, ಕೆಲವರು ಫ್ರೆಂಡ್ಸ್ಗಳಿರ್ತಾರೆ, ಸಂಬಂಧಿಕರಿರ್ತಾರೆ. ಮೋರ್ ದೆನ್ that ಎಲ್ಲ ಒಂದು ಸ್ಟ್ರಾಂಗ್ ಹೆಡ್ ಪೀಪಲ್ ಡಾಕ್ಟರ್ಸ್ಗಳಿರ್ತಾರೆ. ಆ್ಯಂಡ್ ನಮ್ಮ ನಮ್ಮ ಅಲ್ಲಿ ನಮ್ಮ ಕೀಮೋ ಮಾಡಿರೋ ಒಂದು ಡಾಕ್ಟರ್ ಶಶಿಧರ್ ಇರ್ಬೋದು, ದಿಲೀಪ್ ಇರ್ಬೋದು, ಗೀತಾ ಅವ್ರು ಇರ್ಬೋದು, I think ಸಾಕಷ್ಟು ನರ್ಸಸ್ ಮಲ್ಯ ಆಗಿರಲಿ, ಬಿ ಕೆ ಶ್ರೀನಿವಾಸ್ ಅವ್ರು ಇರ್ಬೋದು, ಪ್ರತಿಯೊಬ್ಬರು ನಾನು ನೋಡ್ಕೊಂಡಿದ್ದ ರೀತಿ ಇರ್ಬೋದು, ಆ ಒಂದು ಧೈರ್ಯ. ಅವಾಗ ಸ್ವಲ್ಪ ಆರಾಮಾಗಿರ್ತಿದ್ದೆ. ಒಂದಿದು ಶೂಟಿಂಗ್ ಮಾಡಿಬಿಡ್ತಿದ್ದೆ. ಅದು ಯಾವ ಜೋಶಲ್ಲಿ ಬಂತು ನನಗೂ ಗೊತ್ತಿಲ್ಲ. ನೋಡೋಕ್ಕೋದ್ರೆ ಫಾರ್ಟಿ ಫೈವ್ ಸಿನಿಮಾ, ಇಡೀ ಸಿನಿಮಾ ಕೀಮೋಲ್ಲೇ ನಾನು ಕ್ಲೈಮ್ಯಾಕ್ಸ್ ಫೈಟ್ ಎಲ್ಲ ಮಾಡಿದ್ದು. ಅದು ಹೆಂಗೆ ಮಾಡಿದ್ನು, ರವಿ ವರ್ಮನ್ಗೆ ಹೋಗ್ಬೇಕು ಅವ್ರು. ಸೊ ಅದು ಭಯ ಏನೋ ಆಯಿತು. ಹೊರಡೋ ಡೇಟ್ ಹತ್ರ ಬರ್ತಾ ಬರ್ತಾ ಟೆನ್ಷನ್ಗಳು ಜಾಸ್ತಿ ಆಯಿತು. ಲಾಸ್ಟ್ಲಿ ಏನು ಮಾಡೋದು, ಎಲ್ಲರೂ ಫ್ರೆಂಡ್ಸ್ಗಳಿದ್ದಾರೆ ನನ್ನ ಜೊತೆಲಿ. ನನ್ನ ಫ್ರೆಂಡ್ಸ್, ಚೈಲ್ಡ್ಹುಡ್ ಫ್ರೆಂಡ್ಸ್ ಇರ್ಬೋದು, ಶೇಖರ್, ವಿಜಯ್ ಪ್ರಸಾದ್, ಆಲ್ಮೋಸ್ಟ್ ಎಲ್ಲ ಕೀಮೋರು ಇದ್ರ ಜೊತೆಲಿ. ಆ್ಯಂಡ್ ನಟ ಅಂತ ನನ್ನ ಕಸಿನ್ ಒಬ್ಬ ಇದ್ದ. ಅಫ್ಕೋರ್ಸ್ ಗೀತಾ ಯಾವಾಗಲೂ ಜೀವನದಲ್ಲಿ ಶಿವಣ್ಣ ಆದರೆ ಗೀತಾ, ಗೀತಾ ಆದರೆ ಶಿವಣ್ಣ ಇಲ್ಲವೇ ಇಲ್ಲ. ಯಾಕಂದರೆ ಒಂದು ಸಪೋರ್ಟ್ ಯಾವತ್ತೂ ನನಗೆ ಬೇರೆ.
ಜನವರಿ ಒಂದರಂದು ರಷ್ಯಾದ ಸರ್ಕಾರಿ ಸ್ವಾಮ್ಯದ ಇಂಧನ ದೈತ್ಯ ಗ್ಯಾಸ್ ಪ್ರೋಮೋ ಯುರೋಪಿಯನ್ ಒಕ್ಕೂಟಕ್ಕೆ ಅನಿಲ ಪೂರೈಕೆಯನ್ನ ನಿಲ್ಲಿಸಿತು. ಸುಮಾರು ಆರು ದಶಕಗಳಿಂದ ಉಕ್ರೇನ್ ಮೂಲಕ ಸೋವಿಯತ್ ಮತ್ತು ರಷ್ಯಾದ ಅನಿಲವನ್ನ ಸಾಗಿಸುವ ಪೈಪ್ಲೈನ್ ಮೂಲಕ ಯುರೋಪಿಗೆ ನೈಸರ್ಗಿಕ ಅನಿಲದ ಹರಿವನ್ನ ಸ್ಥಗಿತಗೊಳಿಸಲಾಗಿದೆ ಅಂತ ಅತಿ ದೊಡ್ಡ ಅನಿಲ ಪೂರೈಕೆದಾರರಲ್ಲಿ ಒಬ್ಬರಾದ ಗ್ಯಾಸ್ ಫ್ರೋಮ್ ಹೇಳಿದೆ ಅಂತ ನ್ಯೂಯಾರ್ಕ್ ಟೈಮ್ಸ್ ವರದಿಯನ್ನ ಮಾಡಿದೆ. ರಷ್ಯಾದ ಅನಿಲವನ್ನ ತನ್ನ ಭೂಪ್ರದೇಶದ ಮೂಲಕ ಸಾಗಿಸೋದಕ್ಕೆ ಅನುಮತಿಸುವ ಒಪ್ಪಂದವನ್ನ ನವೀಕರಿಸೋದಿಲ್ಲ ಅಂತ ಉಕ್ರೇನ್ ಹೇಳಿದ ನಂತರ ಈ ಕ್ರಮವನ್ನ ಕೈಗೊಳ್ಳಲಾಗಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸಹಿ ಹಾಕಿದ ಒಪ್ಪಂದವು ಇದೀಗ ಕೊನೆಗೊಂಡಿದೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಮಯೂರ ಟಿವಿ, ನಿಖರ ಸುದ್ದಿ ಪ್ರಖರ ವರದಿ.
ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.